ಎಸ್, ಇದು S B Times News channel ವತಿಯಿಂದ ಬ್ರೇಕಿಂಗ್ ನ್ಯೂಸ್. ಬೈಕ್ ಕಳ್ಳರ ಬಂಧನ, ವಿವಿಧ ಕಂಪನಿಯ ಒಟ್ಟು ಹದಿನಾಲ್ಕು ಬೈಕ್ ಜಪ್ತಿ.
ಸರ್, ಬೈಕ್ ಇವತ್ತು ತೊಗೊಂಡೇವ್ರಿ, ನಾಳೆ ಗಾಡಿ ತೊಗೊಂಡ್ಬರ್ಬೇಕಾತ್ ನೋಡ್ರಿ.
ದಿನಾಂಕ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ವೇಳೆಯಲ್ಲಿ ಮಾಡಬೂಳ ಪೊಲೀಸ್ ಠಾಣಾ ವ್ಯಾಪ್ತಿಯ ಹಳೆ ಹೆಬ್ಬಾಳ ಗ್ರಾಮದಲ್ಲಿ ಬಸವರಾಜ್ ಜಗನ್ನಾಥ್ ಅಂಕಲ್ಗಿ ಅವರ ಪಲ್ಸರ್ ಮೋಟಾರ್ನ ಕಳ್ಳತನವಾಗಿದ್ದು, ಈ ಬಗ್ಗೆ ಮಾಡಬೂಳ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಶಂಕರಗೌಡ ಪಾಟೀಲ್ ಡಿಎಸ್ಪಿ ಶಹಾಬಾದ್ ಉಪವಿಭಾಗ ಅವರ ಮಾರ್ಗದರ್ಶನದಲ್ಲಿ ಜಗದೇವಪ್ಪ ಪಾಳ ಸಿಪಿಐ ಕಾಳಗಿ ವೃತ್ತ ಅವರ ನೇತೃತ್ವದಲ್ಲಿ ಸಿದ್ದಲಿಂಗ ಪಿಎಸ್ಐ, ಗೌತಮ್ ಪಿಎಸ್ಐ ಮತ್ತು ತಿಮ್ಮಯ್ಯ ಪಿಎಸ್ಐ ಕಾಳಗಿ ಪೊಲೀಸ್ ಠಾಣೆ ಹಾಗೂ ಸಿಡಿಆರ್ ಘಟಕದ ಸಿಬ್ಬಂದಿಯಾದ ಬಲರಾಮ್, ಹನುಮಂತ, ಮಾಡಬೂಳ ಪೊಲೀಸ್ ಠಾಣೆಯ ಸಿಬ್ಬಂದಿಯವರಾದ ವೀರಶೆಟ್ಟಿ, ಪ್ರಶಾಂತ್, ಮಾಳಗೊಂಡ ಸಿಪಿಐ ರಮೇಶ್ ಸಿಪಿಸಿ, ಅಶೋಕ್ ಸಿಪಿಸಿ, ಶಾಂತ್ ಮಲ್ಲಪ್ಪ ಸಿಪಿಸಿ, ಚಂದ್ರಶೇಖರ್ ಸಿಪಿಸಿ, ಸಂಗಣ್ಣ ಹಾಗೂ ಕಾಳಗಿ ಪೊಲೀಸ್ ಠಾಣೆಯ ಅಂಬರೀಶ್ ಸಿಬ್ಬಂದಿಯವರು ಬೆಲೆ ಬಾಳುವ ಐಷಾರಾಮಿ ಬೈಕ್ಗಳನ್ನು ಗುರಿಯಾಗಿಸಿಕೊಂಡು ಕಳ್ಳತನ ಮಾಡುತ್ತಿದ್ದ ಆರೋಪಿಯನ್ನ ಬಂಧಿಸುವ ಸಲುವಾಗಿ ವಿಶೇಷ ತಂಡ ರಚಿಸಿದ್ದಾರೆ. ಸದರಿ ತಂಡವು ವೈಜ್ಞಾನಿಕವಾಗಿ ಮತ್ತು ಸಾಂಪ್ರದಾಯಿಕ ವಿಧಾನಗಳನ್ನು ಅನುಸರಿಸಿ ತನಿಖೆ ಕೈಗೊಂಡು ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಆರೋಪಿತರಾದ ನಾಗೇಶ್ ರಾಜಪ್ಪ ಹಲಗೇನೂರ್ ಪಸ್ತಾಪುರ ಹಾಗೂ ಇಪ್ಪತ್ತೊಂದು ವರ್ಷದ ಗೌಡಪ್ಪ ಶರಣಪ್ಪ ಕಕ್ಕನಗೇರ ಸಾಕಿನ್ ರಾಮಾಪುರ ಮತ್ತು ಇವರನ್ನು ಬಂಧಿಸಿ ಆರೋಪಿತರಿಂದ ಸದರಿ ಪ್ರಕರಣದಲ್ಲಿ ಕಳುವಾದ ಬೈಕ್ ಅಲ್ಲದೆ ವಿವಿಧ ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿ ಕಳುವು ಮಾಡಿದ್ದ ಒಟ್ಟು ಹದಿನಾಲ್ಕು ವಿವಿಧ ಕಂಪನಿಯ ಹನ್ನೆರಡು ಪಾಯಿಂಟ್ ಐದು ಲಕ್ಷ ರೂಪಾಯಿ ಮೌಲ್ಯದ ಮೋಟಾರ್ ಸೈಕಲ್ಗಳನ್ನು ಜಪ್ತಿ ಮಾಡಿಕೊಂಡಿದ್ದು, ಆರೋಪಿತರನ್ನು ನ್ಯಾಯಾಂಗ ಬಂಧನಕ್ಕೆ ಕಳಿಸಲಾಗಿದೆ. ಸದರಿ ಪ್ರಕರಣವನ್ನು ಭೇದಿಸುವಲ್ಲಿ ಮತ್ತು ಮೋಟಾರ್ ಸೈಕಲ್ಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾದ ಅಧಿಕಾರಿ ಹಾಗೂ ಸಿಬ್ಬಂದಿಯವರ ಕಾರ್ಯಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಶಿವಕುಮಾರ್ ಬಿ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ S B Times News channel.
ಫೈರಂದು ರಾತ್ರಿ ಸಮಯದಲ್ಲಿ ಹಳೆ ಹೆಬ್ಬಾಳ ಗ್ರಾಮದಲ್ಲಿ ಒಬ್ಬರು ಬಸವರಾಜ್ ತಂದೆ ಜಗನ್ನಾಥ್ ಅಂಕಲ್ಗಿ ಅಂತ ಇವರು ಪಲ್ಸರ್ ಬೈಕ್ ಕಳ್ಳತನ ಆಗಿದೆ ಅಂತ ಅವರು ದೂರನ್ನು ಮಾಡ್ಬೋಲ್ ಪೊಲೀಸ್ ಠಾಣೆಯಲ್ಲಿ ನೀಡಿರ್ತಾರೆ. ಆ ಪ್ರಕರಣವನ್ನು ನಾವು ಮಾಡ್ಬೋಲ್ ಪೊಲೀಸ್ ಠಾಣೆಯಲ್ಲಿ one zero five bar twenty twenty five ಕಳ್ಳತನ ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಂಡಿರುತ್ತೇವೆ. ತದನಂತರ ಬೇರೆ ಬೇರೆ ಕಡೆನೂ ಈ ಥರ ಕಳ್ಳತನ ನಮ್ಮ ಲಿಮಿಟ್ಸಲ್ಲಿ ಆಗಿರುತ್ತದೆ. ಬಟ್ ಇದರಲ್ಲಿ ತಾವು ಒಂದು ವಿಶೇಷತೆ ಏನಿದೆ ಅಂದರೆ, ಜನರಲ್ ಆಗಿ ನಮಗೆ ಬೈಕ್ ಕಳ್ತನ ಆಗ್ತಿದ್ರೆ ಲೋ ಎಂಡ್ ವೆಹಿಕಲ್ಸ್, ಎಸ್ಪೆಷಲಿ ಜಾಸ್ತಿ ಕಳ್ತನ ಆಗೋ ಸ್ಪ್ಲೆಂಡರು ಮತ್ತು ಸಣ್ಣ ವೆಹಿಕಲ್ಸ್ ಆಗುತ್ತೆ. ಬಟ್ ಇದರಲ್ಲಿ ನಮಗೆ ವಿಶೇಷತೆ ಏನು ಕಂಡು ಬಂದಿದೆ ಅಂದರೆ, ಸ್ವಲ್ಪ ಹೈ ಎಂಡ್ ವೆಹಿಕಲ್ಸ್ ಎಲ್ಲ ಕಳ್ತನ ಆಗಿರುವುದು ಕಂಡು ಬರ್ತಾ ಇತ್ತು. ಒಂದು ಪಲ್ಸರು, ಕೆ ಟಿ ಎಂ ಬೈಕ್ಸು ಇಂಥವು ವೆಹಿಕಲ್ಸ್ ಎಲ್ಲ ಕಳ್ಳತನ ಆಗ್ತಾ ಇರೋದು ಕಂಡು ಬಂದಿರುತ್ತದೆ.
ಈ ಥರ ಪದೇ ಪದೇ ಆಗ್ತಾ ಇರೋದು ಕಂಡು ನಮ್ಮದು ಈ ಶಾಬಾದ್ ಸಬ್ ಡಿವಿಷನಲ್ಲಿ ಡಿ ವೈ ಎಸ್ ಪಿ ಅವರ ನೇತೃತ್ವದಲ್ಲಿ ಸಿ ಪಿ ಐ ಮತ್ತು ಪಿ ಎಸ್ ಐ ಗೌತಮ್ ಮತ್ತು ಪಿ ಎಸ್ ಐ ತಿಮ್ಮಯ್ಯ ಮತ್ತು ಅವರ ಸಿಬ್ಬಂದಿ ಆಗಿರುವಂಥ ಹನುಮಂತು, ವೀರಾ ಶೆಟ್ಟಿ, ಪ್ರಶಾಂತ್ ಮಾಲ್ಗೊಂಡ, ರಮೇಶ್, ಅಶೋಕ್, ಶಾಂತಮಲ್ಲಪ್ಪ, ಚಂದ್ರಶೇಖರ್, ಸಂಗಣ್ಣ, ಅಂಬರೀಷ್ ಮತ್ತು ಬಲರಾಮ್ ಎಲ್ಲ ಅವರು ಡಿಫ್ರೆಂಟ್ ಡಿಫ್ರೆಂಟ್ ಕಾಲಗಿ ಮತ್ತು ಮಾಡಬೋಳ್ ಪೊಲೀಸ್ ಠಾಣೆ ಸಿಬ್ಬಂದಿ ಜೊತೆ ಒಂದು ತಂಡವನ್ನು ರಚನೆ ಮಾಡಿರ್ತಾರೆ. ಇದರಲ್ಲಿ ಈ ತರಹ ಮಾಡೋರು ಯಾರ್ಯಾರಿದ್ದಾರೋ ಮತ್ತು ಈ ಭಾಗದಲ್ಲಿ ಬಂದು ಯಾರು ಮಾಡಿರ್ತಾರೆ ಅನ್ನೋದು ಬೋತ್ ವೈಜ್ಞಾನಿಕ ಮತ್ತು ಟ್ರೆಡಿಷನಲ್ ಮೆಥಡ್ಸ್, ಅಂದರೆ ಹಳೆಯ ಆರೋಪಿಗಳು ಯಾರ್ಯಾರಿದ್ದಾರೆ ಚೆಕ್ ಮಾಡೋದು, ಇದರಲ್ಲಿ ಮಾಡಿದಾಗ ಅವರು ತಂಡಕ್ಕೆ ಒಂದು ಯಶಸ್ವಿ ಸಿಕ್ಕಿದೆ. ಯಾವಾಗಂದ್ರೆ ನಾಗೇಶ್ ತಂದೆ ರಾಜಪ್ಪ ಅಂತ, ಪಸ್ತಾಪುರ ಗ್ರಾಮ, ಇವರು ತಾಲೂಕಾ ಚಿಂಚೋಳಿ ಇವರು ಮತ್ತು ಅವರ ಅಸೋಸಿಯೇಟ್ ಆಗಿರುವಂಥ ಗೌಡಪ್ಪ ತಂದೆ ಶರಣಪ್ಪ ಅಂತ, ಇವರು ಜೀವರ್ಗಿ ತಾಲೂಕಾ ರಾಂಪುರ್ ಗ್ರಾಮದವರು. ಅವರನ್ನು ವಶಪಡಿಸಿಕೊಂಡು ವಿಚಾರಣೆ ಮಾಡಿದಾಗ ಅವರು ಈ ಕಳ್ಳತನ ಮಾಡಿರುವುದು ಕಂಡು ಬಂದಿರುತ್ತದೆ. ಮೇಜರ್ ಇವರು ಮೇಜರ್ ಮಾಡಿ ಮೇಯ್ನ್ ಅಫೆಂಡರ್ ಯಾರು ಅಂದರೆ ನಾಗೇಶ್ ತಂದೆ ರಾಜಪ್ಪ ಅನ್ನೋರ್ದು ಮೇಯ್ನ್ ಅಫೆಂಡರ್. ಅವರ ಜೊತೆ ಅಸೋಸಿಯೇಟ್ ಅನ್ನೋರು ಗೌಡಪ್ಪ ಅನ್ನೋರ್ದು ನಾವು ಸೆಕ್ಯೂರ್ ಮಾಡ್ಕೊಂಡು ಅರೆಸ್ಟ್ ಮಾಡಿದ್ದೀವಿ. ಇವರ ಕಡೆಯಿಂದ ಟೋಟಲ್ ನಾವು ಟ್ವೆಲ್ವ್ ಟೋಟಲ್ ಫೋರ್ಟೀನ್ ಬೈಕ್ಗಳನ್ನು ನಾವು ಜಪ್ತಿ ಜಪ್ತಿ ಮಾಡಿಕೊಂಡಿದ್ದೇವೆ. ಇವರು ಮೇಜರ್ ಅಫೆನ್ಸ್ ಯಾವ ತರಹ ಮಾಡ್ತಾರೆ ಅಂದರೆ, ಇವರು ಜಾತ್ರೆ ಸಮಯದಲ್ಲಿ ಮೇಜರ್ ಎಲ್ಲಿ ಗ್ಯಾದರಿಂಗ್ ಜಾಸ್ತಿ ಇರುತ್ತೋ ಆ ಪಾರ್ಕಿಂಗಲ್ಲಿ ಯಾವ ವೆಹಿಕಲ್ ಪಾರ್ಕ್ ಮಾಡಿರುತ್ತೋ ಅದನ್ನು ಟಾರ್ಗೆಟ್ ಮಾಡ್ತಾರೆ. ಮತ್ತು ಪಾರ್ಕಿಂಗಲ್ಲಿ ಮೇಜರ್ ಸ್ವಲ್ಪ ಹೈ ವ್ಯಾಲ್ಯೂ ಇರುವಂಥ ಅಥವಾ ಹೈ ಎಂಡ್ ಇರುವಂಥ ವೆಹಿಕಲ್ಸ್ನ ಇವರು ಟಾರ್ಗೆಟ್ ಮಾಡ್ತಾರೆ. ಅದನ್ನು ಲಾಕ್ ಬ್ರೇಕ್ ಮಾಡಿಕೊಂಡು ಕಳ್ಳತನ ಮಾಡ್ಕೊಂಡು ಹೋಗ್ತಾರೆ. ಇವರು ಹಿನ್ ಹಿನ್ನೆಲೆಯಲ್ಲಿ ನೋಡಿದರೆ ಮೇಜರ್ ಇವರು ಮೈನ್ ಎ ಒನ್ ಆರೋಪಿ ಯಾರಿದ್ದಾರೆ ನಾಗೇಶ್ ಅನ್ನೋರ ಮೇಲೆ ಈ ಈಗಾಗಲೇ ಚಿಟ್ಗುಪ್ಪ, ಬಸವ ಕಲ್ಯಾಣಲ್ಲಿ ಹಳೆ ಕೇಸಸ್ ಇದೆ ಮತ್ತು ಅವ್ರ ಮೇಲೆ ಎಂ ಒ ಬಿನೂ ಓಪನ್ ಮಾಡಲಾಗಿದೆ. ಇವರು ಈ ಥರ ಹೈ ಎಂಡ್ ವೆಹಿಕಲ್ಸ್ ಕಳ್ತನ ಮಾಡೋದು ಈ ಜಿಲ್ಲೆ ಬಿಟ್ಟು ಬೇರೆ ಕಡೆ ಹೋಗ್ಬಿಟ್ಟು ಕಡಿಮೆ ರೇಟಿಗೆ ಅಂದಾಜು ಟೆನ್ ತೌಸಂಡ್ ಫಿಫ್ಟೀನ್ ತೌಸಂಡ್ ಅಂದಾಜು ಟೆನ್ ತೌಸಂಡ್ ಫಿಫ್ಟೀನ್ ತೌಸಂಡ್ ಅಲ್ಲಿ ಬೇರೆ ಬೇರೆ ಅವ್ರಿಗೆ ಮಾರಾಟ ಮಾಡೋದು ಇವರ ಪ್ರವೃತ್ತಿ, ಅಂದರೆ ಇವರದು ಮಾಡೋರಿದ್ದಾರೆ.
ಅಷ್ಟೇ ಅಷ್ಟೇ ಸರ್.
ಈಗ ಒಟ್ಟು ನಾವು ಇವರ ಕಡೆಯಿಂದ ಫೋರ್ಟೀನ್ ವೆಹಿಕಲ್ಸ್ ರಿಕವರಿ ಮಾಡ್ಕೊಂಡಿದ್ದು. ಇನ್ನೂ ಇಬ್ಬರು ಅರೆಸ್ಟ್ ಆಗಿದೆ, ಇನ್ನು ಇಬ್ಬರು ಅಸೋಸಿಯೇಟ್ಸ್ ಅರೆಸ್ಟ್ ಮಾಡೋದು ಬಾಕಿ ಇದೆ.
ಇನ್ನು ಇಲ್ಲ ಸರ್, ಕಿರಣ ಮತ್ತು ಸಂಸದ.
ಬಟ್ ಈಗ ನಾವು ಎ ಟು ಯಾರಿದ್ದಾರೆ ಗೌಡಪ್ಪ, ಇವರ ಮೇಲೆ ಹಳೆ ಕೇಸಸ್ ಯಾವುದೂ ಇಲ್ಲ. ಬರೀ ಇವರಿಗೆ ಬೇರೆ ಕಡೆ ಪರಿಚಯ ಆಗಿ ಅವರು ಅವರನ್ನು ಕರ್ಕೊಂಡು ಹೋಗಿರ್ತಾರೆ. ಬಟ್ ಇದರಲ್ಲಿ ಮೈನ್ ಸೂತ್ರಧಾರಿ, ಮೈನ್ ಪರ್ಸನ್ ಯಾರಿದ್ದಾರೆ ಅಂದ್ರೆ ಅವ್ರು ನಾಗೇಶ್ ತಂದೆ ರಾಜಪ್ಪ ಅನ್ನೋರು ಇದ್ದಾರೆ.
ಅಸೋಸಿಯೇಟ್ಸ್ ಎಲ್ಲಿನವರು ಸರ್ ಅದು?
ಹ?
ನೀವು ನೀವು ಇಬ್ಬರು ಸರ್, ಎಲ್ಲಿ ಎಲ್ಲಿನವರು ಸರ್?
ಇನ್ನೂ ಇಬ್ಬರಿದ್ದಾರೆ.
ಯಾವ ವ್ಯಾಪ್ತಿಯವರು?
ಲೋಕ ಮಹಾ ಈ ಮಹಗಾಂವ್, ಕಾಮಲಾಪುರ್.
ಮಹಾಗಾಂವ್ ಮತ್ತು ಕಮಲಾಪುರ. ಮಹಾಗಾಂವ್ ಕ್ರಾಸ್ ಒಬ್ಬರು, ಕಮಲಾಪುರ ಒಬ್ಬರು.
ಹ್ಮ್ ಇನ್ನು ಅವರಿಗೆ ನಾವು ವಶಪಡಿಸ್ಕೊಳ್ಳೋದು ಬಾಕಿ ಇದೆ. ಬಟ್ ಮೇನ್ ಮೇನ್ ಅಫೆಂಡರ್ ಯಾರಿದ್ದಾರೆ ಅವ್ರು ನಾಗೇಶ್ ಇದ್ದಾರೆ.
ಈ ಹದಿನಾಲ್ಕು ಬೈಕ್ಗಳು ಎಲ್ಲೆಲ್ಲಿದ್ರು ಸರ್? ಯಾವ್ಯಾವ ಭಾಗದಲ್ಲಿದ್ರು ಜಾಸ್ತಿ? ಅಂದರೆ ಯಾವ ಜಾತ್ರೆಯಲ್ಲಿ ಕಳ್ಳತನ ಮಾಡಿದ್ರು ಅದರ ಸ್ಪೆಸಿಫಿಕ್?
ಮೇಜರ್ ರೇವಗಿ.
ರೇವಗ್ಗಿಯಲ್ಲಿ ಎರಡು ಐತೆ ಸರ್.
ಜೇವರ್ಗಿ.
ರೇವಗ್ಗಿ ರೇವಗ್ಗಿ ಜಾತ್ರೆ ಸರ್.
ಜೇವರ್ಗಿ ಎರಡು, ಹಾಂ.
ಹ್ಞೂ ಧಾರವಾಡದಲ್ಲಿ, ಕಮಲಾಪುರದಲ್ಲಿ ಎರಡು, ಕೂಡ್ಲಿ ಕ್ರಾಸ್ ಎರಡು, ಈ ಥರ ಸರ್.
ಡೆಫಿನೆಟ್.
ಮೇಜರ್ ಅದೇ ಅದೇ ಸೈಡ್.
ಹ್ಞೂ, ಅದೇ ಸರ್, ಅದೇ ಸರ್.
ಹ್ಮ್ ಆ ಭಾಗ ಸೈಡ್, ಆ ಭಾಗ ಇದರಲ್ಲಿ.
ಸರ್ ಇವರು ಸರ್ ಇವರು ಪಲ್ಸರು ಮತ್ತು ಡ್ಯೂ ಕೆ ಟಿ ಎಮ್ ಎಲ್ಲ ಕಳವು ಮಾಡ್ತಾರೆ ಅಂತ ಹೇಳಿದ್ರಲ್ಲ, ಅವ್ರಿಗೆ ನಾವು ಬೈಕ್ ಮೇಲೆ ಏನ್ರಿ ಅಬ್ಜೆಕ್ಷನ್ ಐತೇನು ಸರ್?
ಅಂದರೆ ಕಾಸ್ಟ್ ಜಾಸ್ತಿ ಸಿಗುತ್ತೆ ಅಂತ. ಆ, ಬೇರೆ ಏನಾದರೂ ಇದೆಯಾ?
ಹೌದು ಸರ್. ಇಲ್ಲ ಸರ್, ಒಂದು ಹೊಸದು ಮಾರಿದ್ರೆ ಸ್ವಲ್ಪ ಜಾಸ್ತಿ ದುಡ್ಡು ಸಿಗುತ್ತೆ.
ಜಾಸ್ತಿ ದುಡ್ಡು ಬರುತ್ತೆ ಅಂತ.
ಅದೇ ಸ್ಪೆಷಲಿಸ್ಟ್ ಇದ್ದಾನೆ ಸರ್ ಅವನು, ಅದೇ ಕಳ್ತನ.
ಹ್ಮ್ ಸೊ ಅದರಲ್ಲಿ ಎಂಟು ಪಲ್ಸರ್ ಬೈಕ್ಸ್,
ಈ ಎಷ್ಟು
ಹಾಂ, ಸೆವೆನ್.
ಎಷ್ಟು ಎಷ್ಟು ಬೈಕ್ಸ್ ಇದೆ? ಪಲ್ ಎಂಟು ಎಂಟು ಪಲ್ಸರ್ ಬೈಕ್ಸ್ ಇದೆ, ಒಂದು ಕೆ ಟಿ ಎಮ್ ಇದೆ.
ಪಲ್ಸರ್ ಎಂಟು ಬೈಕ್ ಇದಾವೆ ಸರ್. ಉಳಿದೆಲ್ಲ ಸ್ಪ್ಲೆಂಡರ್.
ಹ್ಮ್ ಅದರ್ ಸ್ಪ್ಲೆಂಡರ್ ವೆಹಿಕಲ್.
ಇದು ಈ ಬಸವ ಕಲ್ಯಾಣ ಮತ್ತು ಚಿಟಗುಪ್ಪದಲ್ಲಿ ಯಾವಾಗ ಪ್ರಕರಣ ದಾಖಲಾಗಿದ್ದು, ಎಷ್ಟಿದೆ ಅಂತ ಬಸವ ಕಲ್ಯಾಣ ಮತ್ತು ಚಿಟಗುಪ್ಪದಲ್ಲಿ?
ಬೈಕ್ ಬೈಕ್
ಹಳೆ ಕೇಸಸ್ ಯಾವ ವರ್ಷದ ಬೈಕ್ ಕೇಸಸ್ ಇದೆ.
ಅಲ್ಲ, ಎಷ್ಟು ಎಷ್ಟು ಬೈಕಿನ ಪ್ರಕರಣ ಏನಾದರೂ ದಾಖಲಾಗಿದೆ?
ಅಲ್ಲಿ ಚಿಟಗುಪ್ಪದಲ್ಲಿ ಎಂಟು ಬೈಕ್, ಬಸವ ಕಲ್ಯಾಣದಲ್ಲಿ ನಾಲ್ಕು.
ಎಂಟು ಬೈಕ್. ಅಲ್ಲಿ ಅರೆಸ್ಟ್ ಆಗಿದ್ರ ಸರ್ ಇವರು?
ಮಹಾರಾಷ್ಟ್ರ.
ಅಲ್ಲೂ ಅರೆಸ್ಟ್ ಆಗಿದ್ರು.
ಅರೆಸ್ಟ್ ಆಗಿದ್ರೆ ಅವ್ರ ಮೇಲೆ M O B card open ಮಾಡಲಾಗಿದೆ.
ಯಾವ ವರ್ಷ ಆಗಿತ್ತು ಸರ್ ಇದರಲ್ಲಿ?
ಹೋದ ವರ್ಷ.
ಕಳೆದ ವರ್ಷ.
ಹೋದ ವರ್ಷ.
ಸೊ ಇವು ನಮಗೆ ಈ ಪ್ರಕರಣ, ಈ ಬೈಕ್ ಕಳ್ತನ ಪ್ರಕರಣಗಳಲ್ಲಿ ಆರೋಪಿ ಆರೋಪಿತರನ್ನು ಪತ್ತೆ ಹಚ್ಚಿ ಮತ್ತು ಬೈಕನ್ನು ರಿಕವರಿ ಮಾಡಲಿಕ್ಕೆ ನಾನು D Y S P Shaba Shankaragouda Patil ಮತ್ತು ಸಿ ಪಿ ಐ ಕಾಳಗಿ ಜಗದೇವಪ್ಪ ಪಾಲ ಮತ್ತು ಅವರ ಪಿ ಎಸ್ ಐಗಳಾಗಿರುವಂತಹ ಗೌತಮ್ ಮತ್ತು ಶ್ರೀ ತಿಮ್ಮಯ್ಯ, ಶ್ರೀ ಸಿದ್ಲಿಂಗ್ P S I Madabol crime, ಇವರೆಲ್ಲರನ್ನ ಮತ್ತು ಅವರ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಸರ್, ಇವರು.